ಆತ್ಮೀಯ ಬಂಧುಗಳೇ, ಸೋದರಿ ನಿವೇದಿತೆಯ ಕೊಡುಗೆಯನ್ನ ನಾವು ಸ್ಮರಣೆ ಮಾಡಿಕೊಳ್ಳೋಣ. ಯಾಕೆಂತಂದ್ರೆ ಆ ನಿವೇದಿತೆ ಮಾಡಿದಂಥ ಸೇವೆ ಅಂದಿನ ಯುವಜನಾಂಗವನ್ನು ಹೇಗೆ ಪ್ರೇರೇಪಣೆಗೊಳಿಸ್ತು ಅಂತ ನಾವು ಅಧ್ಯಯನ ಮಾಡಿದಾಗ, ತಿಳ್ಕೊಂಡಾಗ, ಇಂದೂ ಕೂಡ ಅವಳು ಮಾಡಿದಂಥ ಸೇವೆ, ತ್ಯಾಗ ಅವೆಲ್ಲ ನಮಗೆ ಪ್ರೇರಣೆಯನ್ನ ಖಂಡಿತವಾಗಿಯೂ ಕೊಡ್ತವೆ. ಮೂರು ಹಂತಗಳಲ್ಲಿ ಅವಳ ಸೇವೆಯ ಕೊಡುಗೆಯನ್ನು ಕುರಿತಾಗಿ ನಾವು ಚಿಂತಿಸೋಣ. ಇವತ್ತು ಅವಳು ಮಾಡಿದಂತಹ ಸೇವೆ ಅಂದರೆ ಶಿಕ್ಷಣದ ಕುರಿತಾಗಿ ನಮಗೆ ಇವತ್ತು ಬಹಳ ಅವಶ್ಯಕತೆ ಇರತಕ್ಕಂಥ ಒಂದು ವಿಚಾರ. ಅಂದರೆ ನಮಗೆ ಇವತ್ತಿಗೂ ಕೂಡ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ರೂಪಿಸುವುದಕ್ಕೆ ಸಾಧ್ಯವಾಗಿಲ್ಲ. ಕಾರಣ ಏನಂತಂದ್ರೆ, ನಮ್ಮ ಪಾಲಿಸಿ ಮೇಕರ್ಸ್, ಎಜುಕೇಶನ್ ಸಿಸ್ಟಮ್ ಅನ್ನು ಮಾಡುವಂಥವ್ರು ಇವುಗಳನ್ನ ಅಟ್ಲೀಸ್ಟ್ ನಿವೇದಿತೆ ಮತ್ತು ವಿವೇಕಾನಂದರ ಚಿಂತನೆಗಳನ್ನ ಓದಿದ್ರೆ ಒಂದು ಸ್ಪಷ್ಟ ಆ, ಶಿಕ್ಷಣದ ನೀತಿಯನ್ನ ಮಾಡ್ಬೋದಾಗಿತ್ತು. ಅವಳು ಅದನ್ನ ಪ್ರಾಯೋಗಿಕವಾಗಿ ತಾನೇ ಶಾಲೆಯನ್ನ ಪ್ರಾರಂಭ ಮಾಡಿದಾಗ ಅದನ್ನೆಲ್ಲ ಪ್ರಾಯೋಗಿಕವಾಗಿ ಮಾಡಿದ್ಲು. ಅಲ್ಲಿ ಅವಳು ಹೇಳ್ತಾ ಇದ್ದಂಥದ್ದು, ಅಲ್ಲಿ ನೋಡಿ, ಹ್ಮ್ ಎಷ್ಟೊಂದು ಜನ ಬಾಲ ವಿಧವೆಯರು, ಅವಾಗೆಲ್ಲ ಬಾಲ ವಿಧವೆಯರೇ ತುಂಬಾ ಜನ ಇದ್ರು. ಅವರಿಗೆಲ್ಲ ಅವಳು ತನ್ನ ಶಾಲೆಗೆ ಸೇರಿಸ್ಕೊಂಡು ಅವರಿಗೆ ಅವರಿಗೆಲ್ಲ ಆ ಒಳ್ಳೆಯ ಶಿಕ್ಷಣವನ್ನ ಕೊಡುವಂಥ ಪ್ರಯತ್ನವನ್ನ ಮಾಡ್ತಾಳೆ. ಈ ಶಿಕ್ಷಣವನ್ನ ಕೊಡುವಂತ ಯಾವ ರೀತಿ ಶಿಕ್ಷಣ ಇರಬೇಕು ಅಂತ ನಾವೆಲ್ಲ ಯೋಚನೆ ಮಾಡ್ತಿರ್ತೀವಿ. ಆದ್ರೆ ಆ ಆ ಶಿಕ್ಷಣವನ್ನ ಕೊಡುವಂತ ಹಂತದಲ್ಲಿದ್ದಾಗ ನಮ್ಗೆ ಗೊತ್ತಾಗತ್ತೆ ಈಗಿನ ಜನ್ರೇಷನ್, ಈಗಿನ ಮಕ್ಕಳು ಯಾವ ರೀತಿ ಇದ್ದಾರೆ, ಅವರಿಗೆ ನಾವು ಯಾವುದನ್ನು ಕೊಟ್ಟರೆ ಸೂಕ್ತ ಆಗತ್ತೆ ಮತ್ತು ಅವರಿಂದ ಮುಂದೆ ಅವರ ಒಂದು ಘನತರವಾದಂಥ ಗಾಂಭೀರ್ಯಪೂರ್ಣ ಜೀವನವನ್ನು ನಡೆಸುವುದಕ್ಕೆ ಬೇಕಾದಂಥ ಮೌಲ್ಯಗಳನ್ನ ಹೇಗೆ ನಾವು ಕೊಡಬಹುದು. ಈಗೆಲ್ಲ ಮೌಲ್ಯ ಶಿಕ್ಷಣ ಹಾಗೆ ಹೀಗೆಲ್ಲ ಅಂತ ಬಂದಿದೆ. ಆದರೆ ಅವತ್ತು ಅವಳು ಪ್ರಾಯೋಗಿಕವಾದನ್ನು ಹೇಗೆ ಮಾಡಿದ್ಲು ಅನ್ನೋದಂತ ಚಿಂತನೆ ಮಾಡಿದಾಗ ನಮಗೂ ಕೂಡ ಒಂದು ಪಾಠ ಆಗ್ತದೆ. ಅವಳು ಒಂದು ಒಬ್ಬಳು ಪ್ರಫುಲ್ಲ ಮುಖಿ ಅಂತ ಬಾಲ ವಿಧವೆ ಅವಳು ಶಾಲೆಗೆ ಬರ್ತಿದ್ಲು. ಅವಳು ವಿಧವೆಯರಿಗೆ ಇರ್ತಕ್ಕಂಥ ನಿಯಮಗಳ ಪ್ರಕಾರ ಪ್ರತಿ ಏಕಾದಶಿಗೆ ಅವಳು ಉಪವಾಸ ಮಾಡ್ತಿದ್ಲು. ಅವಳು ಉಪವಾಸ ಮಾಡೋದನ್ನ ನೋಡಿ ಬಹಳ ಸಂತೋಷ, ಅವಳ ಬಗ್ಗೆ ಒಂದು ವಿಶೇಷ ಪ್ರೀತಿ ಬಂತು ನಿವೇದಿತೆಗೆ.
ನಿವೇದಿತೆ ಆ ಮಗುವಿಗೋಸ್ಕರ ತಾನೇ ಎಲ್ಲೆಂದೋ ಮಾರ್ಕೆಟ್ನಿಂದ ಹಣ್ಣು ತಂದು ಹೆಚ್ಚಿ ಆ ಆಕೆ ಏಕಾದಶಿ ಉಪವಾಸಕ್ಕೆ ಹಣ್ಣು ತಿಂದು ಉಪವಾಸ ಮಾಡೋ ಹಾಗೆ ಇವಳೇ ಪ್ರೀತಿಯಿಂದ ಕೊಡ್ತಾ ಇದ್ಲು ಅಂತ. ಅಂದ್ರೆ ಇದು ಶಾಲೆಯಲ್ಲಿ ಹೇಳ ಮಾಡುವಂಥ ಕೆಲಸ ಅಲ್ಲ, ಆದರೆ ಮಕ್ಕಳ ಹೃದಯದೊಳಗೆ ಪ್ರವೇಶ ಮಾಡಬೇಕು ಅಂತಂದ್ರೆ ಶಿಕ್ಷಕರಾದಂಥವರು ಅವರನ್ನ ಹೇಗೆ ನೋಡ್ಕೊಳ್ಬೇಕು ಅನ್ನೋಂಥ ಒಂದು ಪಾಠ. ಹೀಗೆ ಹಲವು ಜನ ವಿಧವೆಯರು, ವಿಧವಾ ಮಹಿಳೆಯರು, ಮತ್ತೊಂದು ಮಹಿಳೆಯರಿಗೆ ಒಂದು ವಿಭಾಗವನ್ನು ಆ ಶಾಲೆಯಲ್ಲಿ ತೆರೆಯಲಾಗ್ತದೆ. ಅಂದ್ರೆ ಮಹಿಳೆಯರು ಬಹಳ ಜನ ಶಿಕ್ಷಣದಿಂದ ವಂಚಿತರಾಗಿದ್ದರು. ಅದಕ್ಕೆ ವಿವೇಕಾನಂದರ ಇನ್ನೊಬ್ಬಳು ಶಿಷ್ಯೆ ಸೋದರಿ ಕ್ರಿಸ್ಟಿನಾ, ಅವಳು ನಿವೇದಿತೆಗೆ ಸಹಾಯಕಳಾಗಿ ಬರ್ತಾಳೆ. ಅವಳು ಆ ಕೆಲಸವನ್ನು, ಆ ವಿಭಾಗವನ್ನ ನೋಡ್ಕೊಳ್ತಿರ್ತಾಳೆ. ಮಹಿಳಾ ವಿಭಾಗವನ್ನ ಬಂದಂಥ ಮಹಿಳೆಯರಿಗೆ ಭಗವದ್ಗೀತೆ, ರಾಮಾಯಣ ಇವೆಲ್ಲವನ್ನ ಮೊದಲಾದ ಧಾರ್ಮಿಕ ಹ್ಮ್ ವಿಚಾರಗಳನ್ನು ಕುರಿತಾಗಿ ಮಹಿಳೆಯರಿಗೆ ಶಿಕ್ಷಣವನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಅಲ್ಲಿ ಮಾಡಲಾಗ್ತದೆ. ಹೀಗೆ ಒಂದ್ಸರಿ ನೋಡಿ, ಶಿಕ್ಷಣದಲ್ಲಿ ನಾವು ಏನು ಕಲಿಸ್ಬೇಕು ಅಂತ ಕೇಳ್ತಿರ್ತೇವೆ. ನಿವೇದಿತೆನೇ ಒಂದು ಆ ಶಾಲೆಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಮಕ್ಕಳಿಗೆ ಕೇಳ್ತಾಳೆ. ಏನಂತಂದ್ರೆ, ಭಾರತದ ರಾಣಿ ಯಾರು ಅಂತ. ಸಹಜವಾಗಿ ಯಾವಾಗೆಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿರ್ತಕ್ಕಂಥ ಮಕ್ಕಳಿಗೆ ಏನಂತಂದ್ರೆ ವಿಕ್ಟೋರಿಯಾ ರಾಣಿ ಅಂತ ಹೇಳ್ತಾರೆ. ಭಾರತದ ರಾಣಿ ಯಾರು ಅಂತಂದ್ರೆ ಅವಾಗ ವಿಕ್ಟೋರಿಯಾ ವಿಕ್ಟೋರಿಯಾ ರಾಣಿನೇ ಭಾರತಕ್ಕೂ ರಾಣಿ, ಆದ್ದರಿಂದ ರಾಣಿ ಅಂತ ಹೇಳ್ತಾರೆ. ಅವಾಗ ನಿವೇದಿತೆಗೆ ಅದನ್ನ ಕೇಳಿ ಅಸಮಾಧಾನ ಬರ್ತದೆ, ಕೋಪ ಬರ್ತದೆ. ಅವಳಿಗೆ ಆ ಮಕ್ಕಳನ್ನ ತಿದ್ದಿ ತಿದ್ದುತ್ತಾಳೆ, ಹೇಳ್ತಾಳೆ. ಏನ್ ಹೇಳ್ಕೊಡ್ತಾಳೆ ಅಂತಂದ್ರೆ, ನೀವು ಭಾರತದ ರಾಣಿ ಯಾರು ಅಂತ ಕೇಳಿದ್ರೆ ಇನ್ಮೇಲೆ ಸೀತೆ ಅಂತ ಹೇಳ್ಬೇಕು. ಸೀತೆನೇ ನಿಮ್ಮ ಆದರ್ಶ, ಸೀತೆಗಿಂತ ದೊಡ್ಡ ರಾಣಿ ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ ಮಕ್ಕಳ ಮನಸ್ಸಿನಲ್ಲಿ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಡ್ತಾಳೆ. ಅಂದ್ರೆ ಭಾರತೀಯ ಸಂಸ್ಕೃತಿನ ಹೇಗೆ ಕೊಡ್ಬೇಕು ಹೇಗೆ ಕೊಡ್ಬೇಕು ಅಂತ ಕೆ ಮಾತಾಡ್ತಿರ್ತೇವೆ. ಈ ರೀತಿಯಾಗಿ ಮಕ್ಕಳ ಮನಸ್ಸಿನಲ್ಲಿ ಆ ಅಲ್ಟರ್ನೇಟಿವ್, ಆದ್ರೆ ಈಗ ನಾವು ಏನು ಈ ಶಿಕ್ಷಣದಲ್ಲಿ ಏನು ಕೊಟ್ಟಿದ್ದಾರೆ ಅದಕ್ಕೆ ಹೊರತುಪಡಿಸಿ ಇದನ್ನು ನಾವು ಕೊಡಬೇಕು ಅಂತ. ಹೀಗೆ ಆ ಮತ್ತೆ ಒಂದ್ಸಾರಿ ಆ ಬಾಲಿಕೆಯರೆಲ್ಲ ಇವಳು ಇಲ್ಲದೆ ಇರೋ ಒಂದು ಬೋರ್ಡ್ ಮೇಲೆ ರೇಖೆಗಳನ್ನ ಹಿಂಗೆ ಎಳಿತಿರ್ತಾರೆ, ಲೈನ್. ಅವಾಗ ಬಂದು ನಿವೇದಿತೆ ಏನ್ ಮಾಡ್ತಾ ಇದ್ದೀರಾ ಅಂತ ಮಕ್ಕಳನ್ನ ಕೇಳ್ತಾರೆ. ಅವಾಗ ಅವರು ಲೈನ್ ಎಳಿತಾ ಇದ್ದೇವೆ ಅಂತ ಹೇಳ್ತಾರೆ. ಆ ಲೈನ್ ಅನ್ನು ಶಬ್ದ ಕೇಳಿ ನಿವೇದಿತೆಗೆ ಇರುಸುಮುರುಸಾಗ್ತದೆ. ಅವಾಗ ಅವಳು ಹೇಳ್ತಾಳೆ, ನೀವು ಇದು ಈ ಲೈನ್ ಅನ್ನೋದು ಇಂಗ್ಲಿಷ್ ಶಬ್ದ, ಅದು ನೀವು ಇಂಗ್ಲಿಷ್ ಶಬ್ದ ಯೂಸ್ ಮಾಡಬಾರ್ದು, ನೀವು ನಿಮ್ಮ ಮಾತೃಭಾಷೆಯಲ್ಲಿ ಏನ್ ಹೇಳ್ತೀರಿ ಅಂತ ಹುಡುಕಿ ಅಂತ ಅವರಿಗೆ ಒಂದು ವರ್ಕ್ ಕೊಡ್ತಾಳೆ. ಆಮೇಲೆ ಆ ಮಕ್ಕಳೆಲ್ಲ ತಿಳ್ಕೊಂಬರ್ತಾರೆ, ಏನಂತಂದ್ರೆ ಲೈನ್ ಅಲ್ಲ ರೇಖೆ, ರೇಖೆಯಲ್ಲಿ ಹೇಳ್ತಾ ಇದ್ರು. ಅದಕ್ಕೆ ಮಾತೃಭಾಷೆಯಲ್ಲಿ ಶಿಕ್ಷಣ ಆಗ ಕೊಡಬೇಕು ಅಂತ ಬಹಳ ಜನ ಮಹಾತ್ಮ ಗಾಂಧಿಯಾಗಿ, ವಿವೇಕಾನಂದರಾದಿಯಾಗಿ ಎಲ್ಲರೂ ಕೂಡ ಮಾತೃಭಾಷೆಯಲ್ಲಿ ಶಿಕ್ಷಣ ಆಗ್ಬೇಕು ಅಂತ ಹೇಳಿದ್ದಾರೆ ಹೊರತು ಅದನ್ನೇ ನಿವೇದಿತೆ ನೋಡಿ ಆ ಮಕ್ಕಳಿಗೆ ಯಾವ ರೀತಿಯಾಗಿ ಇಂಗ್ಲಿಷ್ ಕಲಿಸಬೇಡಿ ಅಂತ ಹೇಳ್ತಿದ್ರು. ಸ್ವತಃ ಅಂದಿನ ಕಾಲದ ಮಹಾ ಮೇಧಾವಿ ನಾವೆಲ್ಲ ನೋಡಿದಂಥ ವಿಶ್ವಕವಿ ರವೀಂದ್ರನಾಥ್ ಠಾಗೋರ್ರು ತಮ್ಮ ಕೊನೆಯ ಮಗಳನ್ನ ಈ ನಿವೇದಿತೆ ಹತ್ತಿರ ಕರ್ಕೊಂಬಂದು ಅವಳಿಗೆ ಆಂಗ್ಲ ಭಾಷೆಯಲ್ಲಿ ಶಿಕ್ಷಣ ಕೊಡಬೇಕು ಅಂತ ವಿಚಾರವನ್ನ ಹೇಳಿದಾಗ ನಿವೇದಿತೆ ರವೀಂದ್ರನಾಥ್ ಟ್ಯಾಗೋರ್ ಮೇಲೆ ಕೋಪಗೊಳ್ತಾಳೆ. ಯಾಕೆ ನಿಮ್ಮ ಮನೆಯಲ್ಲೆಲ್ಲ ಮೇಡಮ್ಗಳನ್ನ ತಯಾರು ಮಾಡ್ಬೇಕಂತ ಮಾಡಿದ್ದೀರಾ ಅಂತೇಳಿ ಅವ್ ಅವ್ರ ಮೇಲೆ ಕೋಪಗೊಂಡು ಆ ರೀತಿ ಮಾತಾಡ್ತಾಳೆ. ನಿಮ್ಮ ಮಾತೃಭಾಷೆಯಲ್ಲೇ ಶಿಕ್ಷಣ ಕೊಡಬೇಕು ಅಂತ ರವೀಂದ್ರನಾಥ್ ಟ್ಯಾಗೋರ್ ಅಂತ ಮಹಾ ವ್ಯಕ್ತಿಗೆ ಅವಳು ನಿವೇದಿತೆ ಹೇಳ್ಕೊಡ್ತಾಳೆ, ಮಾತೃಭಾಷೆಯಲ್ಲಿ ಶಿಕ್ಷಣ ಆಗಬೇಕು ಅಂತ. ನೋಡಿ, ಯಾ ವಿದೇಶದಿಂದ ಇಂಗ್ಲೆಂಡಿಂದಲೇ ಬಂದಂಥವಳು ಬಂದು ಇಲ್ಲಿ ನಮ್ಗೆ ಏನು ಹೇಳ್ಕೊಡ್ತಾ ಇದ್ದಾಳೆ, ಮಾತೃಭಾಷೆಯಲ್ಲಿ ಶಿಕ್ಷಣ ಆಗಬೇಕು ಅಂತ. ನಾವು ಇವತ್ತು ಅದನ್ನ ಅಳವಡಿಸ್ಕೊಳ್ಬೇಕು. ಮಕ್ಕಳ ಸರಿಯಾದ ಬುದ್ಧಿ ಬೆಳಿಬೇಕು ಅಂದ್ರೆ, ಸರಿಯಾದ ಭಾವನೆಗಳು ಬೆಳಿಬೇಕು ಅಂದ್ರೆ ಕನಿಷ್ಠ ಏಳನೇ ಕ್ಲಾಸ್ನವರೆಗಾದರೂ ಈ ಮಾತೃಭಾಷೆಯಲ್ಲಿ ಶಿಕ್ಷಣ ಅಂತಕ್ಕಂಥದ್ದು ಆಗಬೇಕು ಅಂತ. ಅದರ ಜೊತೆಗೆ ಅವರಲ್ಲಿ ಮಕ್ಕಳಲ್ಲಿ ಸ್ವದೇಶ ಪ್ರೇಮವನ್ನು ಬೆಳೆಸುವುದಕ್ಕೆ, ಮಾತೃಭಾಷೆಯ ಬಗ್ಗೆ ಅಭಿಮಾನ ಬೆಳೆಸುವುದಕ್ಕೆ ಅವರು ಪಡೆದ ಇರತಕ್ಕಂಥ ಈ ಶ್ರಮವನ್ನ, ಅವರ ವಿಚಾರಧಾರೆಗಳನ್ನ ರವೀಂದ್ರನಾಥ್ ಟ್ಯಾಗೋರರು ಬಹಳ ಒಪ್ಪಿಕೊಳ್ತಾರೆ. ಹೀಗೆ ಅವಳ ಶಾಲೆ ಆ ಈ ರೀತಿ ಒಂದು ರಾಷ್ಟ್ರೀಯ ವಿಚಾರಗಳನ್ನ ತುಂಬಿಕೊಂಡು ನಡೀತಾ ಇತ್ತು. ಆದರೆ ನಾನು ಆವಾಗ ಹೇಳುತ್ತೆ, ಹಣಕಾಸಿನ ಅವಶ್ಯಕತೆ ಬಹಳ ಇತ್ತು. ಹಾಗಾಗಿ ವಿವೇಕಾನಂದರು ಮತ್ತೊಮ್ಮೆ ಆ ವಿದೇಶಕ್ಕೆ ಪ್ರಯಾಣವನ್ನು ಮಾಡ್ತಾರೆ. ಅವಾಗ ನಿವೇದಿತೆಯನ್ನು ಜೊತೆ ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಪಾಶ್ಚಿಮಾತ್ಯ ದೇಶಗಳಿಂದ ಸ್ವಲ್ಪ ಈ ಶಾಲೆಗೆ ಹಣಕಾಸಿನ ನೆರವನ್ನ ತೆಗೆದುಕೊಂಡು ಬರೋಣ ಅಂತೇಳಿ ನಿವೇದಿತೆಯನ್ನು ಕರ್ಕೊಂಡು ಜೊತೆಗೆ ಸ್ವಾಮಿ ತುರಿಯಾನಂದಜಿ ಅವ್ರನ್ನ ಜೊತೆ ಕರ್ಕೊಂಡು ಸ್ವಾಮಿ ವಿವೇಕಾನಂದರು ಹೋಗ್ತಾರೆ ಎರಡನೇ ಬಾರಿಗೆ. ಅಲ್ಲಿ ಹೋಗಿ ಅವಳು ಈ Nivedita project of the Ramakrishna school in school for girls ಅಂತಕ್ಕಂಥ ಪ್ರಾಜೆಕ್ಟನ್ನು ಜನರಿಗೆಲ್ಲ ತಿಳಿಸಿ, ಮತ್ತು ಅವಳು ಶಾಲೆಗೆ ದುಡ್ಡು ಹಣ ಸಂಗ್ರಹ ಒಂದು ಉದ್ದೇಶ ಆದರೆ ಇನ್ನೊಂದು ಉದ್ದೇಶ ಅವಳದ್ದು ಏನಿತ್ತಂತಾರೆ, ಪಾಶ್ಚಿಮಾತ್ಯ ಜಗತ್ತಿನಲ್ಲಿ ಜನರಿಗೆ ಇದ್ದಂಥ ಭಾರತೀಯರ ಬಗ್ಗೆ ತಪ್ಪು ಕಲ್ಪನೆಗಳೇನಿತ್ತು ಅದನ್ನೆಲ್ಲ ಭಾರತೀಯರು ಎಷ್ಟು ಸರಳರಿದ್ದಾರೆ, ಒಳಗಡೆಗೆ ಎಂಥ ಮೇಧಾವಿಗಳಿದ್ದಾರೆ, ಅಲ್ಲಿನ ಸಂಸ್ಕೃತಿ ಎಷ್ಟು ಶ್ರೇಷ್ಠವಾಗಿದೆ ಅನ್ನುವಂಥ ವಿಚಾರಗಳನ್ನು ಕೂಡ ಆ ಜನರಿಗೆ ತಪ್ಪು ತಿಳುವಳಿಕೆಯನ್ನು ನಿವಾರಣೆ ಮಾಡೋದಕ್ಕೆ ಅವಳು ಶ್ರಮ ಪಡ್ತಾಳೆ. ಹೀಗೆ ಆ ಮತ್ತೆ ವಿವೇಕಾನಂದ ಜೊತೆ ಹೋಗಿ ಮತ್ತೆ ವಾಪಸ್ ಬಂದ ಮೇಲೆ ಮತ್ತೆ ಶಾಲೆ ಪ್ರಾರಂಭ ಆಗತ್ತೆ. ಆವಾಗ ವಿವೇಕಾನಂದರಿಗೆ ಅದನ್ನೆಲ್ಲ ಕಾರ್ಯಗಳನ್ನ ನೋಡಿ ಒಂದು ಸಂತೃಪ್ತಿ ಭಾವ ಬರ್ತದೆ. ಆವಾಗ ನಿವೇದಿತೆಗೆ ಅವರು ಆಶೀರ್ವಾದವನ್ನು ಮಾಡ್ತಾರೆ, ಸರ್ವಶಕ್ತಿಗಳು ನಿನಗೆ ಬರಲಿ ಅಂತ ಹೇಳಿ ನಿವೇದಿತೆಗೆ ಸ್ವಾಮಿ ವಿವೇಕಾನಂದರು ಆಶೀರ್ವಾದವನ್ನ ಮಾಡ್ತಾರೆ. ಆ ನಂತರ ಸಾವಿರದ ಒಂಬೈನೂರ ಎರಡರಲ್ಲಿ ಜುಲೈ ನಾಲ್ಕು ವಿವೇಕಾನಂದರ ಮಹಾಸಮಾಧಿ ಆಗ್ತದೆ. ಆನಂದ್ ಆದರೆ ಮಹಾಸಮಾಧಿ ಆದಾಗ ವಿವೇಕಾನಂದರು ಶರೀರ ತ್ಯಾಗ ಮಾಡಿದ್ದು ನಿವೇದಿತೆಗೆ ಬಹಳ ದುಃಖವನ್ನು ಕೊಡುತ್ತೆ. ಆ ದುಃಖ ಇದ್ದರೂ ಕೂಡ ವಿವೇಕಾನಂದರು ಹೇಳಿದಂಥ ಈ ಭಾರತ ದೇಶದ ಸೇವೆಯನ್ನು ಮಾಡೋದಕ್ಕಾಗಿ ತನ್ನ ಜೀವನವನ್ನ ಮತ್ತೆ ಆ ಜೀವನ ಮುಂದುವರಿಸ್ತಾಳೆ.